ಬೇಲೂರು ತಾಲೂಕಿನ ಐರವಳ್ಳಿ ಗ್ರಾಮದಲ್ಲಿರುವ ನ್ಯಾಯಬೆಲೆ ಅಂಗಡಿಯಲ್ಲಿ ಸರ್ಕಾರ ನಿಗದಿಪಡಿಸದ ಸಮಯದಲ್ಲಿ ಬಾಗಿಲು ತೆಗೆಯದೆ ಪಡಿತರದಾರರಿಗೆ ಅಕ್ಕಿಯನ್ನ ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಶಾಂತಕುಮಾರ್ ವಿತರಿಸಿರುವ ಅಕ್ಕಿ ಸರಿಯಾದ ಸಮಯಕ್ಕೆ ಕೊಡದೆ ವಿಳಂಬ ಮಾಡುತ್ತಿದ್ದು ಇದರಿಂದ ಗ್ರಾಮೀಣ ಭಾಗದ ಜನರಿಗೆ ಸಾಕಷ್ಟು ತೊಂದರೆಯಾಗುತ್ತಿದೆ ಎಂದು ಐರವಳ್ಳಿ ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು ಈ ವೇಳೆ ತಹಶೀಲ್ದಾರ್ ಎಂ ಮಮತಾ ಸ್ಥಳಕ್ಕಾಗಮಿಸಿ ನ್ಯಾಯಾಲಯ ಅಂಗಡಿ ಮಾಲೀಕರಾದ ಶಾಂತಕುಮಾರ್ ಅವರನ್ನ ತರಾಟೆಗೆ ತೆಗೆದುಕೊಂಡರು ಸುತ್ತಮುತ್ತಲಿನ ಗ್ರಾಮಸ್ಥರು ತಮ್ಮ ದಾಸ್ತಾನು ಪಡೆಯಲು ತಮ್ಮ ಕೆಲಸ ಕಾರ್ಯ ಬಿಟ್ಟು ಇಲ್ಲಿಗೆ ಬರಬೇಕು ಸಾಕಷ್ಟು ದೂರದಿಂದ ಬಂದಾಗ ನೀವು ಅಕ್ಕಿ ಅಥವಾ ರೇಷನ್ ಇಲ್ಲ ಎಂದು ವಾಪಸ್ಸು ಕಳಿಸಿದಾಗ ಅವರ ಸಮಯ ಕೆಲಸ ಆ ದಿನ ವ್ಯರ್ಥವಾಗುತ್ತದೆ ಹಾಗೂ ನೀವು ಸೊಸೈಟಿ ಬಾಗಿಲು ಸರಿಯಾದ ಸಮಯಕ್ಕೆ ತೆಗೆಯುತ್ತಿಲ್ಲ ಮತ್ತು ಅಕ್ಕಿ ವಿತರಿಸುತ್ತಿಲ್ಲ ಎಂದು ನಮಗೆ ದೂರು ಬಂದಿದ್ದು ವೀಕ್ಷಣೆ ಸಮಯದಲ್ಲಿ ಬೆಳಗ್ಗೆ ಹತ್ತು ಮೂವತ್ತು ಆದರೂ ನೀವು ಇನ್ನೂ ಬಾಗಿಲು ತೆಗೆದಿಲ್ಲ ಹೀಗೆ ಮಾಡಿದ್ರೆ ನಿಮ್ಮ ಮೇಲೆ ಮೇಲಾಧಿಕಾರಿಗಳಿಗೆ ದೂರು ಸಲ್ಲಿಸಿ ನಿಮ್ಮ ಮೇಲೆ ಸರಿಯಾದ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು ನಾನು ಬಂದಾಗ ಓಪನ್ ಆಗಿತ್ತಲ್ಲ ಓಪನ್ ಆಗಿರ್ಲಿಂಗಲ್ಲ ಕ್ಲೋಸ್ ಕುತ್ಕೊಂಡು ಕಂಪ್ಲೇಂಟ್ ಓಪನ್ ಮಾಡಿದ ತಕ್ಷಣ ಬೇರೆ ಹೇಳ್ತೀರಾ ಸಾರ್ವಜನಿಕರನ್ನ ಬೈಬಾರ್ದು ಯಾವಾಗಲೂ ಸಾರ್ವಜನಿಕರದು ಇರಬೇಕು ಬಂದಿದ್ ತಕ್ಷಣ ಹೇಳಿದ್ರೆ ಬೈತೀರಾ ನೀವು ಕೇಳಲ್ಲ ಅಂದ್ರೆ ಈಗ ಮತ್ತೆ ಇಲ್ಲಿ ಊಟ ಹೊಡಿತೀರಾ ಈ ಸಂದರ್ಭದಲ್ಲಿ ಆರ್ಐ ನಟರಾಜ್ ಗ್ರಾಮ ಸಹಾಯಕ ಬಸಪ್ಪ ಸಾರಥಿ ಸಂತೋಷ್ ನಾಗರಾಜ್ ಸೇರಿದಂತೆ ಇತರರು ಹಾಜರಿದ್ದರು